ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಗೌತಮ್, ಭೂಮಿ, ಭಾಗ್ಯಮ್ಮ ಈ ಮೂವರು ಕೂಡ ದೇವಸ್ಥಾನದಲ್ಲಿ ಮುಖಾಮುಖಿ ಆಗ್ತಿದ್ದಾರೆ. ಭಾಗ್ಯಮ್ಮ ಭೂಮಿಯ ಪ್ರಾಣವನ್ನ ಕಾಪಾಡೋಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಅದೇ ದೇವಸ್ಥಾನಕ್ಕೆ ಜೈದೇವ್ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ತಾನೆ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿಗೆ ತುಂಬಾನೇ ಯೋಚನೆ ಆಗ್ಬಿಟ್ಟಿದೆ. ಯಾಕಂದ್ರೆ ಇತ್ತೀಚೆಗೆ ಆಕಾಶ್ ಟಿವಿ ನೋಡುದು, ಟಿವಿಯಲ್ಲಿ ಅಪ್ಪ ಅಪ್ಪ ಅನ್ನೋ ಸಾಂಗ್ ನೋಡುದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾನೆ. ಇದು ನಿಜಕ್ಕೂ ಕೂಡ ಭೂಮಿಗೆ ಆಘಾತವನ್ನ ತರಿಸ್ತಿದೆ. ಯಾಕಂದ್ರೆ ಇತ್ತೀಚೆಗೆ ಗೌತಮ್ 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 ಅಂತ ಗೌತಮ್ ಬಳಿಗೆ ಹೋಗ್ತಿದ್ದಾನೆ ಆಕಾಶ್. ಇದರಿಂದಾಗಿ ಅಪ್ಪ ಮಗ ಒಂದಾಗ್ತಾ ನನ್ನಿಂದ ದೂರ ಆದ್ರೆ ಏನ್ ಮಾಡುವುದು ಅನ್ನೋ ಭಯ ಭೂಮಿಯನ್ನ ಕಾಡ್ತದ. ಅದೇ ಕಾರಣಕ್ಕೋಸ್ಕರ ಗೌತಮ್ ಹತ್ರ ಹೋಗಿದೆ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ನೀವು ಆಕಾಶ್ಗೆ ಹತ್ರ ಆಗ್ಬಾರ್ದು, ಆಕಾಶ್ನ ಅವಾಯ್ಡ್ ಮಾಡಬೇಕು ಅಂತ ಕೇಳ್ಕೊತಾರೆ. ಸರಿ ಆಯ್ತು, ಇನ್ನೇನು ಭೂಮಿಗೆ ತೊಂದರೆ ಆಗೋದು ಬೇಡ ಅಂತ ಯೋಚನೆ ಮಾಡಿದಂಥ ಗೌತಮ್ ಕೂಡ ಆಕಾಶನ ಅವಾಯ್ಡ್ ಮಾಡೋಕೆ ಶುರು ಮಾಡ್ಕೋತಾರೆ. ಆದ್ರೆ ಇದರಿಂದ ಆಕಾಶ್ ಮನ್ಸಿಗೆ ತುಂಬಾನೇ ಘಾಸಿ ಆಗ್ತದೆ. ಅದನ್ನ ಅರ್ಥ ಮಾಡ್ಕೊಂಡಂತ ಗೌತಮ್ ಭೂಮಿ ಹತ್ರ ಬಂದು ಮಾತಾಡೋಕೆ ಟ್ರೈ ಮಾಡ್ತಾರೆ. ನೋಡು ಭೂಮಿಕಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಆಕಾಶ ನಿಂದ ದೂರ ಮಾಡುವುದು ತುಂಬಾನೇ ಕಷ್ಟ ಆಗ್ತದೆ. ಅವನನ್ನು ತುಂಬ ಅವಾಯ್ಡ್ ಮಾಡ್ತಿದ್ದೀನಿ, ಅದು ಬೇರೆ ರೀತಿಯಲ್ಲೂ ಕೂಡ ಪರಿಣಾಮ ಬೀರಬಹುದಲ್ವಾ? ನೀವು ಅನ್ಕೊಂಡಾಗ ಏನೂ ಆಗೋದಿಲ್ಲ, ಒಂದು ಲಿಮಿಟಲ್ಲಿ ಇರ್ತೀನಿ, ದಯವಿಟ್ಟು ನೀವು ನನ್ನನ್ನು ಅವನಿಂದ ದೂರ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಶಕುಂತಲಾ ಹೇಳಿದಂಥ ಆ ಒಂದು ಮಾತು ಭೂಮಿಗೆ ಮತ್ತೊಮ್ಮೆ ನೆನಪಾಗುತ್ತೆ. ನೀನು ಗೌತಮ್ ಜೊತೆ ನಿನ್ನವ್ರ ಜೊತೆ ಒಂದ ಆದರೆ ಖಂಡಿತವಾಗ್ಲೂ ಕೂಡ ನಿನ್ನವ್ರನ್ನ ಗೌತಮ್ನ ಕಳೆದುಕೊಳ್ಬೇಕಾಗತ್ತೆ ಅಂತ. ಹಾಗಾಗಿ ಭೂಮಿ ಅವತ್ತು ಗೌತಮಿಂದ ದೂರವಾಗಿದ್ರು. ಆದರೆ ಈ ಒಂದು ಕ್ಷಣ ಕೂಡ ಗೌತಮ್ ಮಗಂಗೆ ಹತ್ರ ಆಗೋದನ್ನ ಕೂಡ ಅದೇ ಒಂದು ಕಾರಣಕ್ಕೋಸ್ಕರ ಮಗದೊಮ್ಮೆ ಭೂಮಿ ತಡಿತಾರೆ. ಇದೆಲ್ಲದರ ನಡುವೆ ಜಯದೇವ ಮಲ್ಲಿಯನ್ನ ಹುಡ್ಕೊಂಡು ಬೀದಿ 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 ಸುತ್ತುತ್ತಿದ್ದಾರೆ. ಕೊನೆಗೂ ಮಲ್ಲಿ ಇರ್ತಕ್ಕಂಥ ವಟ್ಟಾರಕ್ಕೆ ಬಂದ್ಬಿಡ್ತಾರೆ. ಅಲ್ಲೇ ಇರ್ತಕ್ಕಂಥ ಒಂದು ಹುಡುಗಂಗೆ ಫೋಟೋ ತೋರಿಸ್ತಾರೆ. ಬಟ್ ಆ ಹುಡುಗ ನೋಡಿಲ್ಲ ಅಂತ ಹೇಳ್ತಾರೆ. Because ಆ ಹುಡುಗಂಗೆ ಮಲ್ಲಿ ಯಾರು ಅಂತ ಗೊತ್ತಿರುವುದಿಲ್ಲ. ತದನಂತರ ಇಲ್ಲಿ ಕುಡ್ಕೊಂಡು ಬಂದಿರ್ತಕ್ಕಂಥ ಜಯದೇವ್ಗೆ ಮಾವ ಕಾಲ್ ಮಾಡ್ತಾರೆ. ಕಾಂತ ಅವರು ಮಾತಾಡ್ತಿದ್ದಾಗೇನೆ ಇಲ್ಲಿ ಜಯದೇವ್ ಫೋನ್ ಸ್ವಿಚ್ ಆಫ್ ಆಗ್ಬಿಡತ್ತೆ. ಹಾಗಾಗಿ ಕೈಲಿದ್ದಂಥ ಫೋನು ಫೋಟೋ ಎರಡೂ ಕೂಡ ಈಗ ಜಯದೇವ್ ಕಪಿಮುಷ್ಟಿಯಿಂದ ಜಾರಿದೆ ಅಂತಾನೆ ಹೇಳ್ಬೋದು. ಇದೇ ನಡುವೆ ಜಯದೇವ್ ಮುಂದೆನೆ ಮಲ್ಲಿ ವಟಾರದ ಒಳಗಡೆ ಹೋಗ್ತಾಳೆ. ಮಲ್ಲಿಗೂ ಗೊತ್ತಿಲ್ಲ ಇಲ್ಲಿ ಜಯದೇವ್ ಇದ್ದಾನೆ ಅಂತ. ಜಯದೇವ್ ಕೂಡ ಮಲ್ಲಿಯನ್ನ ನೋಡೋದಿಲ್ಲ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಮಕ್ಳುಗಳು ಜಯದೇವ್ನನ್ನ ನೋಡಿ ಔಸ್ಕೊಂಡಿರ್ತಾರೆ. ಅಷ್ಟರಲ್ಲಿ ಮಲ್ಲಿ ಬಂದಿದ್ದೆ, ಮಲ್ಲಿಯನ್ನ ಕೂಡ ಕರ್ಕೊಂಡು ಹೋಗಿ ತೋರಿಸ್ತಾರೆ. ನೋಡು ಅಲ್ಲಿ ಚಿಕ್ಕಿ, ಅವತ್ತು ಬಂದಿದ್ರಲ್ವಾ ಜಯದೇವ್ ಅಂತ, ಅಲ್ಲಿ ಬಂದಿದ್ದಾನೆ ಆ ಮನುಷ್ಯ, ಇಲ್ಲಿ ಕಾಯ್ತಿದ್ದಾನೆ ಅಂತ. ಅಯ್ಯೋ ಏನ್ ಮಾಡುದು ಅಂತ ಅನ್ಕೊಂಡಿದ್ದೆ ಇಲ್ಲಿ ಜಯದೇವ್ ಒಳಗಡೆ ಕೂಡ ನುಗ್ಬಿಡ್ತಾರೆ. ಈ ಕಡೆ ಮಲ್ಲಿಗೆ ಭಯ ಆತಂಕ ಜಾಸ್ತಿ ಆಗ್ಬಿಡತ್ತೆ. ಈ ಕಡೆ ಮ್ಯಾಚ್ ಬಾಕ್ಸ್ ಇದೆಯಾ ಅಂತ ಹೇಳಿ ಕೇಳಿದಾಗ ಅಂಗಡಿಯವ್ರು ಕೂಡ ಕೊಡ್ತಾರೆ. ಅಲ್ಲೇ ಕುತ್ಕೊಂಡು ಸ್ಮೋಕ್ ಮಾಡ್ತಿದ್ದಾರೆ. ಅಲ್ಲಿ ನನ್ನ ಹೆಂಡತಿ, ಬಟ್ ಫೋಟೋ ಇಲ್ಲ, ಫೋಟೋದಲ್ಲಿದ್ದಾಳೆ, ಅದು ಇದು ಅಂತ ಕುಡಿದ್ ಮತ್ತೆ ಏನೇನೋ ಏನೇನೋ ಬಡಬಡಾಯಿಸ್ತಿದ್ದಾರೆ. ಅಲ್ಲಿರ್ತಕ್ಕಂಥವ್ರಿಗೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಿಲ್ಲ, ಈ ಕಡೆ ಮುದಿಯ ಅಂತ ಹೇಳಿ ಒಂದು ತಾತನ ಬಗ್ಗೆ ಮಾತನಾಡ್ತಾರೆ. ಇನ್ನು ನನಗೆ ಈ ರೀತಿ ಮಾತಾಡ್ತೀಯ ಅಂತ ಹೇಳಿ ಹಾಗೆ ಮಾತುಕತೆ ನಡೀತಿರುತ್ತೆ. ಅಷ್ಟರಲ್ಲಿ ಇಲ್ಲಿ ಓನರ್ ಹೋಗ್ತಿರೋ ಓನರ್ನ ಮಲ್ಲಿ ಕರೆದಿದೆ, ನೋಡಿ ನೀವು ಸಬೆಸ್ರು ವಟಾರ ಅಂತ ಹೇಳಿದ್ರೆ ಅಲ್ಲಿ ನೋಡಿದ್ರೆ ಯಾವುದೋ ವ್ಯಕ್ತಿ ಬಂದು ಸ್ಮೋಕ್ ಮಾಡ್ತಿದ್ದಾನೆ, ಜೊತೆಗೆ ಹೇಗೆಲ್ಲ ಬಿಹೇವ್ ಮಾಡ್ತಿದ್ದಾನೆ ಅಂತ ಹೇಳಿದಾಗ, ಹೌದು ನಾನು ನೋಡ್ತಿದ್ದೀನಿ, ಸರಿಯಾಗಿ ಬಿಹೇವ್ ಮಾಡ್ತಿಲ್ಲ, ಮೊದಲು ಅವನನ್ನ ಇಲ್ಲಿಂದ ಹೇಗೆ ಓಡಿಸ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಆ ಓನರ್ ಬಂದಿದೆ. ಏನಯ್ಯ ಏನು ಮಾಡ್ತಿದ್ಯಾ ಅಲ್ಲಿ ಕುತ್ಕೊಂಡು ಅಂದಾಗ, ಸ್ಮೋಕ್ ಮಾಡ್ತಿದ್ದೀನಿ, ಅದ್ರಲ್ಲಿ ಏನು ಅಂದಾಗ, ಕುಡ್ಕೊಂಡು ಸ್ಮೋಕ್ ಮಾಡೋರ್ನ ಇವ್ರಿಗೆ ಯಾಕಯ್ಯ ಬಿಟ್ಟೆ ಅಂತ ಅಂಗಡಿಯವ್ರನ್ನ ಕೂಡ ಪ್ರಶ್ನೆ ಮಾಡ್ತಾರೆ. ಮ್ಯಾಚ್ ಬಾಕ್ಸ್ ಕೇಳಿದ್ರು ಕೊಟ್ಟೆ, ಬಟ್ ಈ ರೀತಿ ಕುಡ್ಕೊಂಡು ಕೂತಿದ್ದಾರೆ ಇಲ್ಲೇ ಈ ಮನುಷ್ಯ ಅಂತ ಹೇಳ್ತಾರೆ. ನನ್ನನ್ನ ಕೂಡ ವಯಸ್ಸಾದವ ಮುದಿಯ ಅಂತ ಹೇಳ್ತಿದ್ದಾನೆ ಈ ಮನುಷ್ಯ ಅಂತ ತಾತ ಕೂಡ ಹೇಳ್ತಾರೆ. ಅಲ್ಲಿರುವ ಹೆಣ್ಮಕ್ಳುಗಳು ಕೂಡ ಹೌದು ಇವನು ಯಾವುದೋ ಫೋಟೋ ಇಟ್ಕೊಂಡು ತಿರುಗ್ತಾ ಇದ್ದ, ನನಗೂ ಕೂಡ ದಾರಿ ಬಿಡ್ತಾ ಇರಲಿಲ್ಲ, ಈಗ ಇಲ್ಲಿ ಬಂದಿದ್ದಾನ ಅಂತ ಇನ್ನೊಂದು ಹೆಂಗಸು ಹೇಳ್ತಾರೆ. ಜೊತೆಗೆ ನಮ್ಮ ಜೊತೆ ಕೂಡ ಸಬ್ಬಿನ ಥರ ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಇದೇ ನಡುವೆ ಗೌತಮ್ ಕೂಡ ಅಲ್ಲಿಂದಾನೇ ಹೋಗ್ತಾರೆ. ಬಟ್ ಜೈದೇವ್ ಗೌತಮ್ ಇಬ್ರು ಕೂಡ ಮತ್ತೆ ಮುಖಾಮುಖಿ ಆಗೋದಿಲ್ಲ. ನಂತರ ಇಲ್ಲಿ ಜೈದೇವ್ನ ಹೋಗೋಯ ಇಲ್ಲಿಂದ ಅಂತ ಹೇಳಿ ಹೊಡೆದು ಹೊಡೆದು ಓಡಿಸ್ತಾ ಇದ್ರೆ ಇಡೀ ಒಂದು ವಟಾರನೇ ಕೊಂಡ್ಕೊಂಡ್ಬಿಡ್ತೀನಿ ನಾನು, ಏನು ಅನ್ಕೊಂಡಿದ್ರ ನೀವು ಅಂತ ಜೈದೇವ್ ರೋಪ್ ಮಾಡ್ತಿದ್ದಾರೆ. ಆದ್ರೂ ಕೂಡ ಎಲ್ಲರೂ ಕೂಡ ಇಲ್ಲಿ ಜೈದೇವ್ನ ಒದ್ದು ಓಡಿಸ್ತಾರೆ. ಮನೆಗೆ ಬರ್ತಿದ್ದಾಗೆ ಎಷ್ಟು ಧೈರ್ಯ ಇರಬೇಕು ಅವ್ರಿಗೆ, ನನ್ನೇ ಒದ್ದು ಓಡಿಸ್ತಾರೆ. ಎಷ್ಟೆಲ್ಲ ಮಾತಾಡಿದ್ರು ನನಗೆ ಅವ್ರನ್ನ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಅನ್ಕೊಂಡೆ ಮನೆಗೆ ನುಗ್ತಾರೆ. ಈ ಕಡೆ ಶಕುಂತಲಾ ದಿಯ ಬಂದಿದೆ, ಏನಾಯ್ತು ಏನು ಅಂದಾಗ ಜೈದೇವ್ ಯಾವುದೋ ಒಟ್ಟಾರದವರು ನನ್ನ ಬಗ್ಗೆನೇ ಹಂಗೆಲ್ಲ ಮಾತಾಡ್ತಾರೆ, ನನಗೆ ಹೊಡೆಯೋಕೆ ಬರ್ತಾರೆ ಹಂಗೆ ಹಿಂಗೆ ಅಂದಾಗ, ನೋಡು ಜೈ, ನೀನು ನಿಜವಾಗ್ಲೂ ಇನ್ನೊಬ್ರು ವಟಾರಕ್ಕೆ ಹೋದ್ರೆ ಅವರು ಬಿಡ್ತಾರ? ಅವ್ರ ಪ್ರಾಪರ್ಟಿ ಅಲ್ವಾ ಅದು, ನೀನಲ್ಲಿ ಹೋಗಿ ಅಸಭ್ಯವಾಗಿ ಬಿಹೇವ್ ಮಾಡಿದ್ರೆ ಹೇಗೆ ಸಾಧ್ಯ ಅದಲ್ಲ, ಆ ರೀತಿ ಎಲ್ಲ ಮಾಡಬಾರ್ದು, ಕುಡ್ದು ಮತ್ತಲ್ಲಿ ಹೇಗೆಗೋ ನಡ್ಕೋತಾ ಇದೆಯಾ ನೀನು, ಸುಮ್ಮನೆ ನನಗೆ ಇಲ್ಲಿ ಆಗ್ತಿರೋದನ್ನೆಲ್ಲ ನೋಡ್ತಾ ಇದ್ರೆ ಯಾಕೋ ನಿನ್ನ ಗ್ರಹಗತಿಗಳು ಸರಿನೇ ಇಲ್ಲ ಅನಿಸ್ತದೆ, ಅದೇ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಒಂದು ದೇವಸ್ಥಾನಕ್ಕೆ ಹೋಗ್ಬಾ, ಪೂಜೆ ಮಾಡಿಸ್ಕೊಂಡು ಅಂತ ಹೇಳ್ತಾರೆ. ಏನ್ ಮೋಮ ಹೇಳ್ತಾ ಇದೆಯಾ, ದೇವಸ್ಥಾನಕ್ಕೆ ಹೋಗ್ಬೇಕಾ? ನಿಮ್ಮ ದೇವರು ಅಲ್ಲಿಗೆ ಹೋದ ತಕ್ಷಣ ಮಲ್ಲಿ ಮನೆಯವರು ಎಲ್ಲರನ್ನ ಕೂಡ ತೋರಿಸ್ಬಿಡ್ತಾನಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಜಯದೇವ್ ಮಾತನಾಡ್ತಾರೆ. ನೋಡುದಯ್ಯ, ಎಲ್ಲ ನಿನ್ನ ಕೈಯಲ್ಲೇ ಇರುವುದು, ಇವನನ್ನ ಈ ರೀತಿ ಬಿಟ್ಟಿರೋದಕ್ಕೆ ಇಷ್ಟೆಲ್ಲ ಹಾರಾಟ ಮಾಡ್ತಿರೋದು, ನೀನು ಅವನ್ನ ಕಪಿಮುಷ್ಟಿಲಿ ಇಟ್ಕೋಬೇಕಾಗಿತ್ತು, ಈಗ ಅವನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ನಿನ್ನ ಜವಾಬ್ದಾರಿ ಅಂತ ಹೇಳಿ ಶಕುಂತಳ ಹೇಳಿ ಹೊರಟು ಬಿಡ್ತಾರೆ. ತದನಂತರ ಇಲ್ಲಿ ದಿಯಾ ಜಯದೇವ್ಗೆ ಕನ್ವಿನ್ಸ್ ಮಾಡ್ತಿದ್ದಾಳೆ, ಬನ್ನಿ ಜೈ ಹೋಗೋಣ ದೇವಸ್ಥಾನಕ್ಕೆ, ಅತ್ತೆ ಹೇಳಿದಾರಲ್ವಾ, ಅತ್ತೆ ಮಾತ್ಕಾರು ರೆಸ್ಪೆಕ್ಟ್ ಕೊಟ್ಟು ಹೋಗಿ ಬರೋಣ ಅಂದಾಗ, ಏನ್ ದಿಯಾ ಮಾತಾಡ್ತಿದ್ಯಾ, ನಾನು ದೇವಸ್ಥಾನಕ್ಕೆ ಬರೋದಾ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತಾನೆ ಜಯದೇವ್ ಹೇಳ್ತಿದ್ದಾರೆ. ಅಯ್ಯೋ ಪ್ಲೀಸ್ ಜೈ, ನನಗೋಸ್ಕರನಾದರೂ ಬರೋದಿಲ್ವಾ, ಪ್ಲೀಸ್ ನನಗೋಸ್ಕರನಾದರೂ ಬನ್ನಿ ಅಂತ ಹೇಳಿ ಕೇಳಿದಾಗ, ಸರಿ ಆಯಿತು ಬೇಬಿ ನಿನಗೋಸ್ಕರ ಬರ್ತೀನಿ ಅಂತ ಜಯದೇವ್ ಕೂಡ ದೇವಸ್ಥಾನಕ್ಕೆ ಹೋಗೋಕೆ ಒಪ್ಕೊಂಡಿದ್ದಾರೆ. ಇತ್ತ ಕಡೆ ಭೂಮಿ ಮಲ್ಲಿ ಹಾಗೆ ಮಗ ಆಕಾಶ್ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಿದ್ದಾರೆ. ಈ ಕಡೆ ಆಕಾಶ್ ಹೋಗಿ ಮಿಂಚುಗೆ ನಾವೆಲ್ಲ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಅಪ್ಪ ಕೂಡ ಬಂದಿದ್ರೆ ನಿನ್ನ ಜೊತೆ ಚೆನ್ನಾಗಿರ್ತಿತ್ತು, ನೀನು ಅಪ್ಪ ಕೂಡ ಬನ್ನಿ ಹೋಗು, ಅಪ್ಪಂಗೆ ಹೇಳು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂತ ಆಕಾಶ್ ಹೇಳಿದಾಗ ಮಿಂಚು ಕೂಡ ಹೋಗ್ತಾಳೆ. ಮಿಂಚು ಕೂಡ ಹೋಗಿದೆ, ಅಪ್ಪ ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಣ, ಆಕಾಶ್ ಮತ್ತೆ ಅವರಮ್ಮ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಚೆನ್ನಾಗಿರತ್ತೆ ಬನ್ನಿ ಅಪ್ಪ ಅಂದಾಗ ಬೇಡ ನಾವು ಹೋಗೋದು ಬೇಡ ಅಂತ ಗೌತಮ್ ಹೇಳ್ತಾರೆ. ಬಟ್ ಆದರೂ ಕೂಡ ಮಗು ಫೋರ್ಸ್ ಮಾಡಿದಾಗ ಈ ಕಡೆ ಮಗು ಮೇಲೆ ರೇಗಿ ಬಿಡ್ತಾರೆ ಗೌತಮ್. ನಂತರ ಈ ಕಡೆ ಹೊರಗಡೆ ಬಂದಿದೆ, ಇಲ್ಲ ಅಪ್ಪ ಒಪ್ಕೊಳ್ಳಿಲ್ಲ ಅಂದಾಗ ಆಕಾಶ್ಗೆ ತುಂಬ ಬೇಜಾರಾಗತ್ತೆ. ನಂತರ ಆ ಕಡೆ ಭಾಗ್ಯಮ್ಮಂಗೆ ಗೌತಮ್ ಮತ್ತೆ ಭೂಮಿ ಒಂದೇ ಒಂದು ವಟಾರದಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಮಾತಾಡಬೇಕು ಅಂತ ಹೇಳಿದಾಗ ಬೇಡ ಗೌತಮ್ ಬೇಡ ಅಂದಿದ್ದಾನಮ್ಮ ಅಂತ ಹೇಳಿ ಆನಂದ್ ಅವರು ರೇಗ್ ಬಿಟ್ಟಿರ್ತಾರೆ ಭಾಗ್ಯಮ್ಮನ ಮೇಲೆ. ಅದು ಮಾತ್ರಕ್ಕೆ ಭಾಗ್ಯಮ್ಮ ಸುಮ್ಮನಿರುವುದಿಲ್ಲ, ನನ್ನ ಮಗ ಸೊಸೆಯನ್ನ ಒಂದು ಮಾಡಲೇಬೇಕು ನನ್ನ ಅಂತ ಹೇಳಿ ಮನೆ ಬಿಟ್ಟು ಹುಡ್ಕೊಂಡು ಹೊರಟಿದ್ದಾರೆ. ಈ ಕಡೆ ಅಮ್ಮ ಕಾಣಿಸ್ತಿಲ್ಲ ಅಂತಕ್ಕಂಥ ವಿಷಯವನ್ನ ಗೌತಮ್ಗೆ ತಿಳಿಸಿದ್ದಾರೆ ಆನಂದ್. ಈ ಕಡೆ ಗೌತಮ್ ಕೂಡ ಬೀದಿ ಬೀದಿಯಲ್ಲಿ ಅಮ್ಮನನ್ನ ಹುಡುಕ್ತಿದ್ದಾರೆ, ಎಲ್ಲಿ ಹೋಗಿರ್ಬೋದು ಅಂತ. ಈ ಕಡೆ ಆನಂದ್ ಕೂಡ ಹುಡುಕ್ತಾರೆ. ಕೊನೆಗೂ ಈ ಕಡೆ ಭೂಮಿ ತನ್ನ ಮಗ ಮಲ್ಲಿ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದೇ ದೇವಸ್ಥಾನಕ್ಕೆ ಭಾಗ್ಯಮ್ಮ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಭೂಮಿ ದೇವರ ದರ್ಶನ ಮಾಡಿ ಬರ್ತಾ ಇರ್ಬೇಕಿದ್ರೆ ಭಾಗ್ಯಮ್ಮ ತನ್ನ ಸೊಸೆಯನ್ನ ನೋಡೇ ಬಿಡ್ತಾರೆ. ಸೊಸೆಯನ್ನ ಕೂಗ್ತಿದ್ದಾಗ ಇಲ್ಲಿ ಭೂಮಿಯ ಒಂದು ಬಟ್ಟೆ ಬೆಂಕಿಗೆ ಸಿಕ್ಕಾಕೊಂಡಿದೆ, ಬೆಂಕಿಗೆ ತಾಕಿ ಬಿಟ್ಟಿದೆ. ಈ ಕಡೆ ಭೂಮಿಯ ಅರಿವಿಗೂ ಕೂಡ ಇಲ್ಲ. ಅದೇ ಒಂದು ಸಮಯದಲ್ಲಿ ಭಾಗ್ಯಮ್ಮ ಜೋರಾಗಿ ಭೂಮಿ ಅಂತ ಕಿರ್ಚ್ಕೊಂಡ್ ಬಿಡ್ತಾರೆ. ನಿಜಕ್ಕೂ ಭಾಗ್ಯಮ್ಮಂಗೆ ಮಾತು ಬರ್ತಿರ್ಲಿಲ್ಲ. ಆದ್ರೆ ಯಾವ ಒಂದು ಕ್ಷಣ ಭೂಮಿ ಅಪಾಯಕ್ಕೆ ಸಿಕ್ಕ ಬಿದ್ಲು ಆ ಒಂದು ಕ್ಷಣ ಮಾತನಾಡೇ ಬಿಡ್ತಾರೆ ಭಾಗ್ಯಮ್ಮ. ಈ ಕಡೆ ಅತ್ತಿನ ನೋಡಿದ್ರೆ ತುಂಬಾ ಖುಷಿ ಪಡ್ತಾಳೆ, ಬಟ್ ಬೆಂಕಿಯನ್ನ ನೋಡಿ ಶಾಕ್ ಆಗ್ತಿದ್ದಾರೆ ಭೂಮಿ. ಅದೇ ಒಂದು ಟೈಮ್ಗೆ ಗೌತಮ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಅದೇ ಒಂದು ಸಮಯದಲ್ಲಿ ಜೈದೇವ್ ದಿಯಾ ಜೊತೆ ಅದೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಗೌತಮ್, ಭೂಮಿ, ಭಾಗ್ಯಮ್ಮ ಮೂವರ ಮುಖಾಮುಖಿ ಆಗೋದ್ರ ಜೊತೆಗೆ ಮೂವರು ಕೂಡ ರೈಟ್ ಹ್ಯಾಂಡ್ ಆಗಿ ಜೈದೇವ್ಗೆ ಸಿಕ್ಕಿ ಬೀಳ್ತಾರ. ಏನಾಗತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು.